ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ನಾನು ಇವತ್ತು ವಿಡಿಯೋ ವ್ಲಾಗ್ ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನನ್ನ ಮದುವೆ ಫೋಟೋ, ನನ್ನ ಮದುವೆ ಆಲ್ಬಮ್ ತೋರಿಸ್ತೀನಿ, ಬನ್ನಿ ನೋಡುವಂತ್ರಿ ನೀವು ಎಲ್ಲ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡ್ರಿ, ನಂದು ಆಲ್ಬಮ್ ಫೋಟೋ ಈ ಥರ ಇದೆ ನೋಡ್ರಿ. ನೋಡ್ರಿ, ಶಿವಲಿಂಗ್ ವರ್ಸಸ್ ಲಕ್ಷ್ಮಿ. ನೋಡ್ರಿ, ಇಲ್ಲಿ ನಮ್ಮ ಚಿನ್ನಿ ಬಂಗಾರಿ ಫೋಟೋ ಅದ ನೋಡ್ರಿ. ಚಿನ್ನಿ ಬಂಗಾರಿ ಫೋಟೋ ಇದು ಎಷ್ಟನೇ ಮಂತಲ್ಲಿ ಮಾಡಿಸಿದ್ದಪ್ಪ ಅಂದ್ರೆ ಐದನೇ ಮಂತಲ್ಲಿ ಮಾಡಿಸಿರೋದು ನಾನು ಫೋಟೋ ಇದೆಲ್ಲ. ಫೋಟೋ ತೆಗ್ಸಿರೋದು ಐದನೇ ಮಂತಲ್ಲಿ ನೋಡ್ರಿ. ಗುಬ್ಬಿ ಗೊಂಬೆ ಥರ ಇದ್ದಾಳೆ ನನ್ನ ಮಗಳು. ನನ್ನ ದೃಷ್ಟಿನೇ ತಾಗುತ್ತೆ ನೋಡ್ರಿ ನನ್ನ ಮಗಳಿಗೆ ನಿಜವಾಗ್ಲೂ. ಗುಬ್ಬಿ ಅದರ ಅಂದರು ಗುಬ್ಬಿ ಗುಬ್ಬಿ. ಇದು ನನ್ನ ಫೋಟೋ ಇದೆ ನೋಡ್ರಿ. ಇದು ನೋಡ್ರಿ, ಇದು ಯಾರಂತ ಗೆಸ್ ಮಾಡಿ ಹೇಳಿ, ಕಮೆಂಟ್ ಮೂಲಕ ತಿಳಿಸಿ ಇದು ಯಾರಂತ. ಈ ಫೋಟೋ ಒಂದ್ಸತಿ ನೋಡ್ರಿ, ಆಮೇಲೆ ಈ ಫೋಟೋ ಒಂದ್ಸತಿ ನೋಡ್ರಿ. ಇದು ನಾನು, ಇದು ನನ್ನ ಮಗಳು, ಒಂದೇ ಥರ ಇದೆ ನೋಡ್ರಿ. ಬೇಕಾದ್ರೆ ನೀವಾಗ ಈಗ ನೋಡ್ರಿ, ಸೇಮ್ ಡಿಟ್ಟು. ಮತ್ತು ರೀ ಯಾರಪ್ಪ ಅಂದ್ರೆ ನಮ್ಮ ತಾತ ನೋಡ್ರಿ, ನಮ್ಮ ಮಮ್ಮಿಯವರ ಪಪ್ಪ ನೋಡ್ರಿ ಇವರು, ನಮ್ಮ ಮಮ್ಮಿಯವರ ಪಪ್ಪ. ನಾನು 1 ವರ್ಷದ ಮಗು ಆಗಿದ್ದಾಗ ಎತ್ಕೊಂಡು ಫೋಟೋ ತಗೊಂಡಿದ್ದಾರೆ ನೋಡ್ರಿ ನಮ್ಮ ತಾತ. ನೋಡ್ರಿ, ತೋರಿಸ್ತೀನಿ ಈಗ ನನ್ನ ಫೋಟೋ. ಇಲ್ಲಿ ನೋಡ್ರಿ, ಇಲ್ಲಿದ್ದೀನಿ ನಾನು.
ಇಲ್ಲಿ ನಾನು, ಆಮೇಲೆ ಇಲ್ಲಿ ನಮ್ಮ ಚಿಕ್ಕಮ್ಮ, ಇಲ್ಲಿ ಪಕ್ಕದಲ್ಲಿ ನಮ್ಮ ಯಜಮಾನ್ರಿದ್ದಾರೆ. ಇವರು ನಮ್ಮ ಎರಡನೇ ಮೂರನೇ ಅತ್ತೆ, ಇವರು ಮೂರನೇ ಅತ್ತೆ. ಇಲ್ಲಿ ಫಸ್ಟ್ನೇ ಅತ್ತೆ ಇದ್ದಾರೆ. ಇಲ್ಲಿ ನಮ್ಮದು ಎರಡನೇ ಅತ್ತೆ ಇದ್ದಾರೆ ನೋಡ್ರಿ. ಇವರೆಲ್ಲ ನಮ್ಮ ಸಂಬಂಧಿಕರು. ಇವರು ನಮ್ಮ ನಾದ್ನಿ, ನಮ್ಮ ಅತ್ತಿ, ನಮ್ಮದು ನಮ್ಮ ಯಜಮಾನ್ರವ್ರ ಅಮ್ಮ ಇದ್ದಾರಲ್ಲ, ಅವ್ರದ್ದು ಅಕ್ಕನ ಮಗಳು ನಾದ್ನಿ. ಇಲ್ಲಿ ನೋಡ್ರಿ ನಮ್ಮ ಪಪ್ಪ, ನಮ್ಮ ಪಪ್ಪ ಇಲ್ಲಿದ್ದಾರೆ. ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪವ್ರ ಮಗ, ನಮ್ಮ ಅಣ್ಣ ಇಲ್ಲಿದ್ದಾರೆ. ಇಲ್ಲೆಲ್ಲ ನಮ್ಮ ಸಂಬಂಧಿಕರು ಅದಾರ ನೋಡ್ರಿ. ನಮ್ಮ ತಮ್ಮ ನೋಡ್ರಿ, ಇಲ್ಲಿ ನಮ್ಮ ತಮ್ಮ ಇದ್ದಾನೆ ನೋಡ್ರಿ ಇಲ್ಲಿ. ಮತ್ತು ನೋಡ್ರಿ ಇಲ್ಲಿ ನಮ್ಮ ಯಜಮಾನ್ರು ಅದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನಮ್ಮ ಫ್ಯಾಮಿಲಿ. ಇಲ್ಲಿ ನಮ್ಮ ದೊಡ್ಡಮ್ಮ ಇದ್ದಾರೆ ನೋಡ್ರಿ, ಇವ್ರು ನಮ್ಮ ಅಕ್ಕ. ಆಮೇಲೆ ಇವರು ಕೂಡ ನಮ್ಮ ಅಕ್ಕ ಇದ್ದಾರೆ. ಎಲ್ಲ ನಮ್ಮ ಫ್ಯಾಮಿಲಿಯವರು. ಇಲ್ಲಿ ತೋರಿಸಿದ್ನಲ್ಲ ಇವ್ರು ಯಾರು ಅಂತ, ಇವ್ರ ಮಗಳು ನೋಡಿ, ಇವರ ಮಗಳು ಇವರು. ಆಮೇಲೆ ಇಲ್ಲಿ ಬನ್ನಿ, ಈ ಕಡೆ ಎಲ್ಲ ತೋರಿಸ್ತೀನಿ. ಈ ಕಡೆ ಇವರು ನಮ್ಮ ಚಿಕ್ಕಮ್ಮ ನೋಡ್ರಿ, ನನ್ನ ಕೈ ಹಿಡ್ದು ಕರ್ಕೊಂಬಂದಾರ ನೋಡ್ರಿ. ನಂಗೆ ಎಣ್ಣೆ ಹಚ್ಲಿತ್ತಾರ ತಲೆ ಮೇಲೆ. ಆಮೇಲೆ ನಮ್ಮ ಚಿಕ್ಕಮ್ಮ ರೀ ನೋಡ್ರಿ, ಇಲ್ಲಿ ನಮ್ಮ ಯಜಮಾನ್ರಕ್ಕೆ ಎಣ್ಣೆ ಹಚ್ಲತ್ತಾರ ಮ್ಯಾಲ, ತಲೆ ಮ್ಯಾಲ. ಇವರು ಯಾರಪ್ಪ ಅಂದ್ರೆ ನಮ್ಮ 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 ಅತ್ತಿ, ಅಂದ್ರೆ ನಮ್ಮ ಯಜಮಾನ್ರವ್ರ ಅಮ್ಮನ ಅತ್ತಿಗೆ ಇವರು, ಫಸ್ಟ್ನೇ ಅತ್ತಿಗೆ ಇವರು. ಇಬ್ಬರು ನಮ್ಮ ದೊಡ್ಡಮ್ಮನ ಸೊಸ್ದೇರು. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಅಕ್ಕ, ನಮ್ಮ ಪಪ್ಪ, ನಮ್ಮ ಮಮ್ಮಿಂದು ಅಕ್ಕನ ಸೊಸ್ದೇರು ನೋಡ್ರಿ ಇವರು. ನೋಡ್ರಿ, ನಾ ಅವ್ರಿಗೆ ಅರ್ಶಿನ ಹಚ್ತಾ ಇದ್ದೀನಿ ನೋಡ್ರಿ. ಸ್ವೀಟ್ ಮೆಮೊರಿ ನೋಡ್ರಿ ಇದು. ಸ್ವೀಟ್ ಮೆಮೊರಿ ನೋಡ್ರಿ ಇದು ಎಲ್ಲ. ನೋಡ್ರಿ, ಇಲ್ಲಿ ಅರ್ಶಿನ ಹಚ್ತಿದ್ದಾರೆ ಅವರ ಅಕ್ಕ ತಮ್ಮನಿಗೆ ಅರ್ಶಿನ ಹಚ್ತಿದ್ದಾರೆ. ಆಮೇಲೆ ನನಗೂ ಅರ್ಶಿನ ಹಚ್ತಿದ್ದಾರೆ ನೋಡ್ರಿ ಇಲ್ಲಿ. ಇವರು ಅಲ್ಲೇ ನಮ್ಮ ಮನೆ ಪಕ್ಕನೇ ಇರ್ತಾರೆ, ಅಂದ್ರೆ ನೆಂಟರು ಕೂಡ ಆಗಬೇಕು, ಸಂಬಂಧಿಕರು ಕೂಡ ಆಗಬೇಕು. ಅವರು ಅರ್ಶಿನ ಹಚ್ತಿದ್ದಾರೆ ನೋಡ್ರಿ. ನಾವು ಅತ್ತೆ ಅತ್ತೆ ಅಂತ ಕರಿತಿದ್ವಿ. ನಮ್ಮ ಅತ್ತೆ, ನಮ್ಮ ಯಜಮಾನ್ರವ್ರ ಮಮ್ಮಿನ ನಿಮಗೆ ತೋರಿಸ್ತೀನಿ, ಇನ್ನೂ ಯಾವತ್ತೂ ತೋರಿಸಿಲ್ಲ, ತೋರಿಸ್ತೀನಿ ನೋಡ್ರಿ.
ಇವರೇ ನೋಡ್ರಿ ನಮ್ಮ ಯಜಮಾನ್ರವ್ರ ಅಮ್ಮ. ನಮ್ಮ ಯಜಮಾನ್ರವ್ರ ಅಮ್ಮ ನೋಡ್ರಿ. ನಮ್ಮ ಮಮ್ಮಿ ನೋಡ್ರಿ ಕಣ್ಣು ಹೊಡ್ಲಿಕತ್ತಾಳೆ. ಯಾರಿಗೆ ಕಣ್ಣು ಹೊಡ್ಲಿಕತ್ತಾಳ ಗೊತ್ತಿಲ್ಲ, <laughs> ಕಣ್ಣು ಹೊಡ್ಲಿಕತ್ತಾಳ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಇವರಿಬ್ರು ಬಿಕ್ತಿದ್ದರು <laughs> ಬಿಕ್ತಿದ್ದಾರು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡಮ್ಮನ ಸೊಸಿ ನನಗೆ ಇದು ಮಾಡ್ಲತ್ತಾಳ ನೋಡ್ರಿ, ಅರ್ಶಿನ ಹಚ್ತಿದ್ದಾಳೆ ನೋಡ್ರಿ. ನೋಡ್ರಿ ಇಲ್ಲಿ ಅರ್ಶಿನ ಹಚ್ತಿದ್ದಾರೆ. ಆಮೇಲೆ ಇದು ನಾನು ಎಷ್ಟನೇ ಕ್ಲಾಸ್ ಇದ್ದಪ್ಪ ಅಂದ್ರೆ ಇದು 10, ಇದು 10th class ಇದ್ದು SSLC ಇದ್ದು ಇರಬೇಕಾದ್ರೆ ಬೆಂಗಳೂರಲ್ಲಿ ನಾನು ಓದಿದ್ದು. SSLC ಇರಬೇಕಾದ್ರೇ ಇದು ಫೋಟೋ ತೆಗೆದಿದ್ದು ನೋಡ್ರಿ. SSLC ಇರಬೇಕಾದ್ರೆ ನಾನು ಇದು ಫೋಟೋ ತೆಗ್ದಿದ್ದು ನೋಡ್ರಿ. ಇದು ಫಸ್ಟ್ PUCಯಲ್ಲಿ, ಇದು ಫಸ್ಟ್ PUCಯಲ್ಲಿ ಆ್ಯನ್ಯುವಲ್ ಡೇ ಲಾಸ್ಟ್ ಇರುತ್ತಲ್ಲ ಆ್ಯನ್ಯುವಲ್ ಡೇ, ಆವಾಗ ತೆಗ್ದಿರೋದು ನೋಡ್ರಿ ಇದು. ಮತ್ತು ನೋಡ್ರಿ ಇಲ್ಲಿ ತಲೆ ಮೇಲೆ ನೀರು ಹಾಕ್ಲಕತ್ತೀನಿ ನೋಡ್ರಿ ನಾ. ಇಲ್ಲಿ ಅವರು ಕೂಡ ತಲೆ ಮೇಲೆ ನೀರು ಹಾಕ್ಲಕತ್ತಾರ. ಇಲ್ಲೆಲ್ಲ ನಮ್ಮ ನೆಂಟರು ನೋಡ್ತಾ ಇದಾರೆ ನೋಡ್ರಿ. ಇವರು ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಣ್ಣ ನೋಡ್ರಿ. ಇವನು ನಮ್ಮ ಅಣ್ಣ, ನಮ್ಮ ಸಿದ್ದಣ್ಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣ. ಆಮೇಲೆ ನೋಡ್ರಿ ಇಲ್ಲಿ ಹಾರ ಹಾಕ್ತಿದ್ದಾರೆ. ಹಾರ ಹಾಕಿ ಇದು ಮಾಡ್ತಿದ್ದಾರೆ ನೋಡ್ರಿ. ಇಲ್ಲಿ ನನಗೂ ಕೂಡ ನಮ್ಮ ಅತ್ತಿ ದಂಡಿ ಕಟ್ಲಿಕತ್ತಾರ ನೋಡ್ರಿ. ಇಲ್ಲಿ ಹಾರ ಹಾಕ್ಲಿಕತ್ತಾರ ನಮ್ಮ ಅತ್ತಿ. ಇವರು ಥರ್ಡ್ನೇ ಮೂರನೇ ಅತ್ತೆ, ಇವರು ಎರಡನೇ ಅತ್ತೆ, ಫಸ್ಟ್ನೇ ಅತ್ತೆ ಆವಾಗಲೇ ತೋರಿಸಿದ್ನಲ್ಲ ಅವರು. ಇಲ್ಲಿ ನೋಡ್ರಿ ಕುಂಕುಮ ಇಡ್ಲಿಕತ್ತಾರ ನಮ್ಮ ಅತ್ತಿ ಸೋದರತ್ತಿ ಇಲ್ಲಿ ಪನ. ಆಮೇಲೆ ಇಲ್ಲಿ ನೋಡ್ರಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನಮ್ಮ ಅಣ್ಣ ನಮ್ಮ ಅತ್ತಿಗೆ, ಇವರೇ ನಮ್ಮ ಅಣ್ಣ ನಮ್ಮ ಅತ್ತಿಗೆ, ದೊಡ್ಡಣ್ಣ ದೊಡ್ಡಣ್ಣ ದೊಡ್ಡ ಅತ್ತಿಗೆ.
ಆಮೇಲೆ ನೋಡ್ರಿ ತೋರಿಸ್ತೀನಿ ಹಂಗೆ. ಇಲ್ಲೆಲ್ಲ ಇದು ಮಾಡ್ತಿದ್ದಾರೆ ನೋಡ್ರಿ. ಇಲ್ಲ ಅದಾವ ನೋಡ್ರಿ ನಮ್ಮ ಫೋಟೋ. ನಮ್ಮ ಯಜಮಾನ್ರವ್ರ ಮೇಕಪ್ ಸ್ವಲ್ಪ ಓವರ್ ಆಗಿತ್ತೇನೋ ಗೊತ್ತಿಲ್ಲ, ಅಲ್ಲಿ ಜನಗಳು ಅಂತ ಇದ್ರು ನೋಡ್ರಿ. ಇಲ್ಲಿ ಈಗ ಇಲ್ಲಿ ನಾನು ನನ್ನ ಮೇಕಪ್ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಯಜಮಾನ್ರು ಮೇಕಪ್ ಅಷ್ಟೊಂದೇನು ಓವರ್ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. Hero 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 ಆಗಿದ್ದಾರೆ ನಮ್ಮ ಯಜಮಾನ್ರು. ನಮ್ಮ ದೊಡ್ಡಪ್ಪ ನೋಡ್ರಿ ಇಲ್ಲಿದ್ದಾರೆ. ನಮ್ಮ ದೊಡ್ಡಪ್ಪ ಅಂದ್ರೆ ನಂಗೆ ತುಂಬ ಇಷ್ಟ ಕಣ್ರಿ, ನಿಜವಾಗ್ಲೂ ಹೇಳ್ತೀನಿ, ನಮ್ಮ ದೊಡ್ಡಪ್ಪ ಅಂದ್ರೆ ನಂಗೆ ಭಾಳ ಇಷ್ಟ ಕಣ್ರಿ. ಇಲ್ಲಿ ಇದ್ದಾರೆ ನೋಡ್ರಿ ಈಗ ಇವರು. ಕೆನ್ನೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡು ನಿಂತ್ಕೊಂಡಿದ್ದಾರೆ, ಫೋಟೋಗೆ ಇದು ಮಾಡ್ತಿದ್ದಾರೆ. ಇಲ್ಲಿ ಪಂತ್ರೆಲ್ಲ ಬಂದಿದ್ರು ನೋಡ್ರಿ ನಮ್ಮ ಮದ್ವೆಗೆ. ನಮ್ಮ ದೊಡ್ಡಪ್ಪ ಎಲ್ರಿಗೂ ಕರೆಸಿದ್ರು. ಇವರೇ ನಮ್ಮ ಮದುವೆ ಮಾಡಿರೋದು ಸ್ವಾಮಿ. ಇಲ್ಲಿ ನೋಡ್ರಿ, ಇವರು ನಮ್ಮ ದೊಡ್ಡ ನೆಗೆನಿ, ಅವ್ರ ಎರಡನೇ ತಂಗಿ, ಅವ್ರನ್ನ ಮೂರನೇ ತಂಗಿ, ಇವರೆಲ್ಲ ನಮ್ಮ ನೆಂಟರು ನೋಡ್ರಿ ಇವರೆಲ್ಲ. ಆಮೇಲೆ ಇವರೇ ನಮ್ಮ ದೊಡ್ಡ ನೆಗೆನಿ ನೋಡ್ರಿ, ಇಲ್ಲೆಲ್ಲ ಇದಾರೆ ನೋಡ್ರಿ. ನಮ್ಮ ಅತ್ತಿಗ ನಾವು ಮೂರು ಜನ ರೀ. ಇದು ನಮ್ಮ ಯಜಮಾನ್ರು, ಆಮೇಲೆ ಮೂರು ಜನ ಇದ್ದಾರೆ ರೀ ಗಂಡು ಮಕ್ಕಳು, ಹೆಣ್ಮಕ್ಳು ಇಲ್ಲ ನಮ್ಮ ಅತ್ತಿಗ. ಅಂದ್ರೆ ನಮ್ಮ ಯಜಮಾನ್ರವರ ಅಮ್ಮಗೆ ಮೂರು ಜನ ಮಕ್ಕಳು ಇದ್ದಾರೆ ನೋಡ್ರಿ. ಇವರು ದೊಡ್ಡವರು, ಆಮೇಲೆ ನಾವು ಲಾಸ್ಟು ಅಷ್ಟೇ. ಇವರು ನಮ್ಮ ಅತ್ತಿದು ನಾನು ಆಯಿ ಅಂತೀನಿ, ಆಯಿ ಅಂತಲೇ ಇರ್ತೀನಿ. ಅತ್ತಿ ಅಂದರೆ ನಿಮ್ಗೆ ಫುಲ್ ಇದು ಆಗುತ್ತೆ, ಕನ್ಫ್ಯೂಷನ್ ಆಗುತ್ತೆ. ಮತ್ತು ನಮ್ಮ ಸ್ವಾದ್ರ ಅತ್ತೆಗಳಿಗೆ ನಾನು ಅತ್ತಿ ಅಂತೀನಲ್ಲ, ಹಂಗಾಗಿ ಆಯಿ ನಾನು ಫಸ್ಟಿಂದನೂ ಆಯಿ ಕರಿತೀನಿ ಅವ್ರಿಗೆ, ಆಯಿ ಅಂತಲೇ ಕರಿತೀನಿ. ನಮ್ಮ ಆಯಿದು ನೆಗೆನಿ ನೋಡ್ರಿ ಇವರು. ನಮ್ಮ ವೈನಿ ತೋರ್ಸಿದ್ನಲ್ಲ ಆವಾಗಲೇ, ವೈನಿಯವರ ವೈನಿ ಇವರು. ಆಮೇಲೆ ಇವರು ಅವ್ರ ಅಮ್ಮ, ನಮ್ಮ ವೈನಿಯವ್ರ ಅಮ್ಮ. ನನ್ನ ಫ್ರೆಂಡು ನೋಡ್ರಿ ಇವಳು, ನಮ್ಮ ಫ್ರೆಂಡು ನನ್ನ ಮದುವೆಗೆ ಬಂದಿದ್ಲು, ನಂದಿನಿ ಅಂತ. ಆಮೇಲೆ ಇವರೆಲ್ಲ ಸಂಬಂಧಿಕರು ನೋಡ್ರಿ.
ನೋಡ್ರಿ, ನಮ್ಮ ಅತ್ತಿಗೆ ನನಗೆ ಅರ್ಧ ತೊಲಿ ನಮ್ಮ ದೊಡ್ಡಪ್ಪ ಐಶಿ ಗುಂಡು ಅಂತಾರಲ್ಲ, ಅದು ಮಾಡಿ ಹಾಕಿದ್ರು. ಅದು ನಮ್ಮ ಮೊಯ್ನಿ ಹಾಕ್ತಾಯಿದ್ರು. ಆಮೇಲೆ ನಮ್ಮ ಸಿದ್ದಣ್ಣ ನೋಡ್ರಿ ಲಾಕೆಟ್ ಹಾಕ್ಲಕತ್ತಾರ ಇಲ್ಲಿ. ಒಂದು ತೊಲಿ ಲಾಕೆಟ್ ಹಾಕ್ಲಕತ್ತಾರ ನೋಡ್ರಿ. ಅದು ನಮ್ಮಮ್ಮ ಹಾಕಿರೋದು, ಆದ್ರೆ ನಮ್ಮ ಅಣ್ಣನ ಕೈಲಿ ಹಾಕಿಸ್ತಿರೋದು ಅವರು. ನಮ್ಮ ದೊಡ್ಡಪ್ಪ ನೋಡ್ರಿ, ಯಾರ್ಯಾರೆಲ್ಲ ಬಂದಿದ್ರು ಅವರಿಗೆಲ್ಲ ಶಾಲ್ ಹಚ್ಚಲಕತ್ತಾರ ನೋಡ್ರಿ. ಆಗ ಇವರೆಲ್ಲ ನಮ್ಮ ದೊಡ್ಡಪ್ಪ, ಇವರು ನಮ್ದು ಎರಡನೇ ಸೋದರ, ಫಸ್ಟ್ನೇ ಸೋದರತ್ತಿದಾರಲ್ಲ ಅವ್ರ ಮಗ ಇವರು. ಅಂದರೆ ಮೈದ್ನಂದು ಭಾವನ ಮಗ ಇವರು. ಇವರೆಲ್ಲ ನಮ್ಮ ದೊಡ್ಡಪ್ಪ ಅವರ ಮನೆ ಓನರ್ ನೋಡ್ರಿ ಇವ್ರು ಮೂರು ಜನ. ನಮ್ಮ ಅತ್ತೆ ಇಲ್ಲದಾರ ನೋಡ್ರಿ, ನಮ್ಮ ಆಯಿ. ನೋಡ್ರಿ, ಈಗ ಇಲ್ಲೆಲ್ಲ ನಿಂತ್ಕೊಂಡಿದ್ದೀವಿ ನೋಡ್ರಿ. ನೋಡ್ರಿ, ಹಾರ ಹಾಕ್ಲತ್ತಿದ್ದೀವಿ ನೋಡ್ರಿ. ನಮ್ಮ ದೊಡ್ಡಪ್ಪ ಮಾಡಿ ಹಾಕಿರೋದು ಇದೆ ನೋಡ್ರಿ. ಇದೆ ಐಶಿ ಮಣಿ, ಅದನ್ನು ಯಾವಾಗಲೂ ವಿಡಿಯೋಲಿ ಹಾಕೊತೀನಲ್ಲ, ಅದೇ ನೋಡ್ರಿ, ಇನ್ನೂ ತನಕ ಇದೆ. ನಮ್ಮ ಅಣ್ಣ ನೋಡ್ರಿ ಹೇಗೆ ಎತ್ಕೊಂಡಿದ್ದಾನೆ ನನಗೆ. ಸ್ವೀಟ್ ಮೆಮೊರಿ ಕಣ್ರಿ ಅದೆಲ್ಲ, ಸ್ವೀಟ್ ಮೆಮೊರಿ. ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು ಅವಾಗಂತೂ ನೋಡ್ರಿ. ನೋಡ್ರಿ, ಇಲ್ಲಿ ನಿಂತ್ಕೊಂಡು ಫೋಟೋ ತಗೊಂಡಿದ್ದೀವಿ ನೋಡ್ರಿ ಇಲ್ಲೆಲ್ಲ. ನೋಡ್ರಿ, ಇಲ್ಲಿ ಹಳೆಯಂದು ಪಾದ ಪೂಜೆ ಮಾಡ್ಲತ್ತಿರು, ಕಾಲು ತೊಳಿತಿದ್ರು. ಕನ್ಯಾದಾನ ಅಂತಾರಲ್ಲ, ನಮ್ಮ ದೊಡ್ಡಪ್ಪ ಕನ್ಯಾದಾನ ಮಾಡಿದ್ರು ನೋಡ್ರಿ. ಆಮೇಲೆ ನೋಡ್ರಿ, ನಮ್ದು ಎರಡನೇ ಸೋದರತ್ತಿ ಕುಂಕುಮ ಎಲ್ಲ ಹಚ್ತಾಯಿದ್ರು ನೋಡ್ರಿ, ಆರತಿ ಮಾಡ್ತಾಯಿದ್ರು. ಇಲ್ಲಿ ನೋಡ್ರಿ, ನಮ್ಮ ತಮ್ಮ ಇದ್ದಾನೆ ನೋಡ್ರಿ ಇಲ್ಲಿ. ನಮ್ಮ ಅಣ್ಣ, ನಮ್ಮ ಮೊಯ್ನಿ ನೋಡ್ರಿ ಇವರು. ಇಲ್ಲ ಸ್ವಾಮೀಜಿ ಎಲ್ಲ ನಿಂತ್ಕೊಂಡಾರ ನೋಡ್ರಿ ಇಲ್ಲಿ. ನಮ್ಮ ಯಜಮಾನ್ರವರ ಸೋದರ ಮಾಮ ಇವರು, ಸೋದರ ಮಾವ. ಆಮೇಲೆ ಅವ್ರ ಮಿಸ್ಸೆಸ್, ಸೋದರ ಮಾವನ ಮಿಸ್ಸೆಸ್ ಅದಾರ ನೋಡ್ರಿ ಇಲ್ಲಿ. ನಮ್ಮ ದೊಡ್ಡಮ್ಮ ಇಲ್ಲಿದಾರ ನೋಡ್ರಿ. ನಮ್ಮ ದೊಡ್ಡಮ್ಮ ಇವರು.
ಆಮೇಲೆ ಮದುವೆ ಆಯಿತು ನೋಡ್ರಿ. ಮದುವೆ ಆದಮೇಲೆ ತಾಳಿ ಕಟ್ಟಿದ್ರು ನಮ್ಮ ಯಜಮಾನ್ರು ನನಗೆ. ಇಲ್ಲಿ ನೋಡ್ರಿ, ಕೈ ಮುಗಿತಾ ಇದ್ದೀವಿ. ನಮ್ಮ ದೊಡ್ಡಪ್ಪನ ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇವರೇ ನೋಡ್ರಿ ನಮ್ಮ ದೊಡ್ಡಪ್ಪ. I miss you ದೊಡ್ಡಪ್ಪ, ನಿಜವಾಗ್ಲೂ ಭಾಳ ಮಿಸ್ ಮಾಡ್ಕೊಳ್ತೀನಿ ದೊಡ್ಡಪ್ಪ ನಿಂಗೆ. ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳ್ತೀನಿ ನಾ. ನಮ್ಮ ದೊಡ್ಡಪ್ಪ ನೋಡ್ರಿ, ನನ್ನ ಜೀವ ರೀ ನಮ್ಮ ದೊಡ್ಡಪ್ಪ. ನಿಜವಾಗ್ಲೂ ಹೇಳ್ತೀನಿ, ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಿದ್ರು ನನಗೆ, ನಮ್ಮ ತಮ್ಮನಿಗೆ ಪ್ರೀತಿ ಮಾಡ್ತೀವ್ರು ನೋಡ್ರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ನೋಡ್ಕೊತಿದ್ರು. ನಾವು ಸ್ವಲ್ಪ ಸ್ವಲ್ಪ ದಿನ ಅವ್ರ ಹತ್ರನೇ ಇದ್ವಿ. ಆಮೇಲೆ ನಮ್ಮ ದೊಡ್ಡಪ್ಪ ಹೋದ್ಮೇಲೆ ನಿಜವಾಗ್ಲೂ ಫುಲ್ ಚೇಂಜ್ ಆಗ್ಯದ, ಚೇಂಜ್ ಅಂತೂ ಚೇಂಜ್ ಆಗ್ಯದ ನೋಡ್ರಿ. ಭಾಳ ಭಾಳ ಚೇಂಜ್ ಆಗ್ಯದ ನೋಡ್ರಿ ನಮ್ಮ ದೊಡ್ಡಪ್ಪ ಕಣ್ರಿ ಇವರು. ಕಣ್ಣಲ್ಲಿ ನೀರು ಬರ್ತಾಯಿದೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡ್ರಿ ನಮ್ಮ ದೊಡ್ಡಮ್ಮ, ಇವರೇ ದೊಡ್ಡಮ್ಮ. ನೋಡ್ರಿ ಇಲ್ಲಿ. ಆಮೇಲೆ ಬೆಲ್ಲ, ಆಮೇಲೆ ಜೀರಿಗೆ ಬೆಲ್ಲ ಕೊಡ್ತಾರಲ್ಲ, ಅದು ಕೊಡ್ತಾಯಿದ್ರು ನೋಡ್ರಿ ಇಲ್ಲೆಲ್ಲ. ನೋಡ್ರಿ ನಮ್ಮ ಫ್ರೆಂಡು ಸುಧಾ, ಆಮೇಲೆ ಅರುಣ, ಆಮೇಲೆ ನನ್ನ ಫ್ರೆಂಡ್ ರಾಣಿ, ಇವ್ರ ತಂಗಿ ಇರ್ಬೋದು, ಇಲ್ಲ ಇವ್ರ ತಂಗಿ ಇರ್ಬೋದು. ಆಮೇಲೆ ಭೂಮಿಕಾ, ಸುಧಾ, ಅರುಣ, ಆಮೇಲೆ ಲಕ್ಷ್ಮಿ, ಸೌಮ್ಯ ಎಲ್ಲರೂ ಬಂದಿದ್ದರು ನಿಜವಾಗ್ಲೂ. ಇವರೆಲ್ಲ ಆನೇಕಲ್ಲಲ್ಲಿ ಇರ್ತಾರೆ ನೋಡ್ರಿ ಇವರು ಅಷ್ಟು ಜನ. ಇಲ್ಲ, ಇವ್ರು ನಮ್ಮ ಮನೆ ಹತ್ರನೇ ಇರ್ತಾರೆ ಇವರಿಬ್ಬರು. ಇವರೆಲ್ಲ ಆನೇಕಲ್ಲಿ ಇರ್ತಾರೆ ನೋಡ್ರಿ. ಅವರೆಲ್ಲ ಬಂದಿದ್ದರು ನಮ್ಮ ಫ್ರೆಂಡ್ಸ್ ನನ್ನ ಮದುವೆಗೆ. ಇವಳು ಕೂಡ ನಮ್ಮದು ಸಂಬಂಧಿಕರಾಗಬೇಕು ನೋಡ್ರಿ. ಇವರೆಲ್ಲ ಪಂಚರು ನೋಡ್ರಿ. ನಮ್ಮ ದೊಡ್ಡಪ್ಪ ಎಲ್ರಿಗೂ ಕರೆಸಿದ್ದ ನೋಡ್ರಿ ಪಂಚರು ಇವರೆಲ್ಲ. ಅಷ್ಟು ಜನ ಪಂಚರು ಅದಾರ ನೋಡ್ರಿ ಇವರು. ಇವ್ರು ನಮ್ಮ ಅಪ್ಪ ಅದಾರ. ನಮ್ಮ ದೊಡ್ಡಪ್ಪ ನೋಡ್ರಿ ಇಲ್ಲಿ ಅದಾರ. I miss you ದೊಡ್ಡಪ್ಪ, ತುಂಬ ಮಿಸ್ ಮಾಡ್ಕೊಳತ್ತೀನಿ ದೊಡ್ಡಪ್ಪ. ನೀವು ಹೋದ್ಮೇಲಂತೂ ಫುಲ್ ಅಂದ್ರೆ ಫುಲ್ ಚೇಂಜ್ ಆಗ್ಯದ. ಯಾರು ಯಾರಿಗೂ ಇಲ್ಲ ದೊಡ್ಡಪ್ಪ ಇವಾಗ, ಏನು ಮಾಡೋಕ್ಕಾಗಲ್ಲ. ನಮ್ಮ ದೊಡ್ಡಪ್ಪ ನಾನು ಭಾಳ ಜಾಸ್ತಿ ಹಚ್ಕೊಂಡಿದ್ದೆ ನಮ್ಮ ದೊಡ್ಡಪ್ಪನ್ನ. ಆಮೇಲೆ ನನಕ್ಕಿಂತ ನನ್ನ ತಮ್ಮನ್ನ ಜಾಸ್ತಿ ಹಚ್ಕೊಂಡಿದ್ರು. ಅವನು ಇವಾಗ ಯಾರಾದರೂ ಏನಾದ್ರು ಅಂದರೆ ಅವ್ರ ದೊಡ್ಡಪ್ಪನ್ನೇ ನೆನೆಸ್ಕೊತಾನೆ. ನಮ್ಮ ದೊಡ್ಡಪ್ಪ ಇದ್ದರೆ ಯಾರು ಏನು ಅಂತಿರಲಿಲ್ಲ ಅಂತ ಅವ್ನು ಅನ್ಕೊತಾನೆ. ನಿಜವಾಗ್ಲೂ ನನ್ನ ಮದುವೆಕ್ಕಿಂತ ಮುಂಚೆನೂ ಮದುವೆ ಆದಮೇಲೂ ನಾನು ತುಂಬ ಅಂದರೆ ತುಂಬ ನಾನು ಇಷ್ಟ ಕಣ್ರಿ ನಮ್ಮ ದೊಡ್ಡಪ್ಪ ಅಂದರೆ ನನಗೆ. ನಮ್ಮ ಅಪ್ಪ ಕೂಡ ಅಷ್ಟು ನೋಡಿಲ್ಲ ನನಗೆ, ನಮ್ಮ ದೊಡ್ಡಪ್ಪ ಭಾಳ ನೋಡ್ಯಾರ ನೋಡ್ರಿ ನಮ್ಮ ದೊಡ್ಡಪ್ಪ. ಇವ್ರು ನಮ್ಮ ದೊಡ್ಡಮ್ಮವರ ಅಣ್ಣ, ಆಮೇಲೆ ಅತ್ತಿಗೆ.
ಇವರೆಲ್ಲ ಫ್ರೆಂಡ್ ಸರ್ಕಲಲ್ಲಿರೋರು. ಆಮೇಲೆ ನೋಡ್ರಿ, ಇವರೆಲ್ಲ ನಮ್ಮ ಯಜಮಾನ್ರು ಸೋದರ ಮಾಮ ಇದಾರಲ್ಲ, ಸೋದರ ಮಾವನ ಮಗ, ಆಮೇಲೆ ಸೊಸೆ ನೋಡ್ರಿ ಇಲ್ಲಿದಾರೆ ನೋಡ್ರಿ. 1, 2, ಆಮೇಲೆ 3. ಇವ್ರು ನೆಗೆನ ಮಕ್ಕಳು ನೋಡ್ರಿ ಇವ್ರೆ 3 ಮಂದಿ. ಅಂದರೆ ಖಾಸ ಇಲ್ಲ, ಚಲೋ ಚಲೋತ್, ಅಂದರೆ ಮೈದ್ನ ಭಾವ ಇರ್ತಾರಲ್ಲ ಆ ಥರ ಚಲೋ ಚಲೋತ್ ಅದಾರ ನೋಡ್ರಿ ಇವರು. ನಮ್ಮ ಅತ್ತೆ ನೋಡ್ರಿ ಇವರು, ನಾನು ಶಶಾವಯ್ಯ ಅಂತೀನಿ ಇವ್ರೀಗ. ಆಮೇಲೆ ನೋಡ್ರಿ ಇವರು ಅಷ್ಟೇ, ಇವು ನಮ್ಮ ಯಜಮಾನ್ರವ್ರ ಸೋದರ ಮಾಮಂದು ಮಗ, ಆಮೇಲೆ ಸೊಸಿ ನೋಡ್ರಿ ಇವರು. ಆಮೇಲೆ ನೋಡ್ರಿ ನಮ್ಮ ಅಣ್ಣ ನಮ್ಮ ವೈನಿ ನಿಂತಾರ ನೋಡ್ರಿ ಇಲ್ಲಿ. ನಮ್ಮ ಯಜಮಾನ್ರವ್ರ ಮಾಮಿದೇರು ನೋಡ್ರಿ ಇವರು, ಮಾಮನ ಹೆಂಡ್ತಿದವ್ರು ಇವರು. ಫಸ್ಟು, ಆಮೇಲೆ ಸೆಕೆಂಡು, ಥರ್ಡು ಬಂದಿರಲಿಲ್ಲ ಅನಿಸುತ್ತೆ, ಬಂದಿರಲಿಲ್ಲ. ಆಮೇಲೆ ನೋಡ್ರಿ ನಮ್ಮ ಚಿಕ್ಕಮ್ಮ, ಚಿಕ್ಕಮ್ಮನ ಮಗಳು, ನಮ್ಮ ತಂಗಿ, ಆಮೇಲೆ ನಮ್ಮ ವೈನಿ ಇದಾರಲ್ಲ, ನಮ್ಮ ವೈನಿದು ಅತ್ತಿಗೆ, ಆಮೇಲೆ ಅಣ್ಣ ನೋಡ್ರಿ ಇವರು. ಇವರೆಲ್ಲ ನಮ್ಮ ರಿಲೇಟಿವ್ಸ್ ನೋಡ್ರಿ. ನಮ್ಮ ದೊಡ್ಡಮ್ಮಂದು ಅಕ್ಕ ತಂಗಿ, ಅವ್ರ ತಂಗಿಯವ್ರ ಮಗಳು, ಮಗ, ಆಮೇಲೆ ಇವರು ನಮ್ಮ ಅತ್ತಿ. ಇಲ್ಲಿ ಅದಾರ ನೋಡ್ರಿ. ಇಲ್ಲಿ ನಮ್ಮ ದೊಡ್ಡ ನೆಗೆನೆ ಅದಾಳ ನೋಡ್ರಿ, ಧನುಕ್ಕ ಅಂತ ಹೇಳ್ಬಿಟ್ಟು ದೊಡ್ಡ ನೆಗಿನಿ. ದೊಡ್ಡ ನೆಗೆನಿದು ಮಗಳು, ಮಗ, ಆಮೇಲೆ ಇವ್ರು ನಮ್ಮ ಭಾವ, ಫಸ್ಟ್ನೇ ಭಾವ ಇವರು, ಸೆಕೆಂಡ್ನೇ ಭಾವ, ಆಮೇಲೆ ಸೆಕೆಂಡ್ನೇ ನೆಗೆನಿಗೆ ನಮ್ಮದು ಅವ್ರದ್ದು ಸಂಪರ್ಕ ಇಲ್ಲ, ನಮ್ಮದು ಅವ್ರದ್ದು ಏನೂ ಇಲ್ಲ. ಅದಕ್ಕೆ ನಾನು ಅವ್ರಿಗೆ ತೋರಿಸಲ್ಲ, ತೋರ್ಸೋಕ್ಕೂ ಇಷ್ಟನೂ ಇಲ್ಲ ನನಗೆ, ಅದಕ್ಕೆ ತೋರಿಸಿಲ್ಲ ಅಷ್ಟೇ. ಆಮೇಲೆ ನೋಡ್ರಿ ಇಲ್ಲೆಲ್ಲ ಇದ್ದಾರೆ ನೋಡ್ರಿ ಸಂಬಂಧಿಕರು. ಇವ್ರು ನಮ್ಮ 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 ದೊಡ್ಡಮ್ಮ ಇದ್ದಾರಲ್ಲ, ನಮ್ಮ ದೊಡ್ಡಮ್ಮವರ ಅಮ್ಮ ನೋಡ್ರಿ. ಅಮ್ಮ, ಅಣ್ಣ, ಆಮೇಲೆ ಅತ್ತಿಗೆ, ಅವ್ರ ಅತ್ತಿಗೆ ಮಕ್ಕಳು ಎಲ್ಲರೂ ಇದ್ದಾರೆ ನೋಡ್ರಿ. ಇವರೆಲ್ಲ ಫ್ಯಾಮಿಲಿನೇ ರೀ, ಇವರೆಲ್ಲ ಫ್ಯಾಮಿಲಿನೇ. ಲಾಸ್ಟಿಗೆ ಮದುವೆ ಆದ್ಮೇಲೆ ಬುತ್ತಿ ರೊಟ್ಟಿ ಕೊಡ್ತಾರಲ್ರಿ, ಬುತ್ತಿ ಏನು ಅಂತಾರಪ್ಪ, ನನಗೂ ಜ್ಞಾಪನ ಇಲ್ಲ.
ಅದು ಮಾಡ್ತಾಯಿದ್ರು, ಹಾಡು ಹಾಡಿ ಏನೇನೋ ಮಾಡ್ತಾಯಿದ್ರು. ಅಷ್ಟು ಗ್ಯಾಪ್ನೆಲ್ಲ ನಮ್ಮ ಅತ್ತಿಗೆ ನೋಡ್ರಿ ಹ್ಯಾಂಗೆ ನೋಡ್ರಲ್ತಾರ, ಗುರಾಯಿಸ್ಕೊಂಡು ಕ್ಯಾಮ್ರಾಗೇ ನೋಡ್ಲಕತ್ತಾರ. ನಮ್ಮ ಅತ್ತಿಗೆ ವಿಡಿಯೋ ನೋಡ್ತಿರ್ತಾರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅವ್ರನ್ನೇ. ಗುರಾಯಿಸ್ಕೊಂಡು ಕ್ಯಾಮ್ರಾನ ಹೆಂಗೆ ನೋಡ್ತಿದಾರೆ ನೋಡ್ರಿ ಅವ್ರು. ಇಲ್ಲೆಲ್ಲ ಹಾಡ ಹಾಡ್ಕೊಂಡಿದ್ರು ನೋಡ್ರಿ. ನಾ ಅವ್ರಿಗೆ ಏನು ತಿನ್ನಿಸ್ತಿದ್ದೆ, ಅದೇ ಸಜ್ಜು ಹೋಳ್ಗೆ, ಹೈಂದ ಹೈಂದು ಸಜ್ಜು ಹೋಳ್ಗೆ ತಿನ್ನಿಸ್ತಿದ್ದೆ ನೋಡ್ರಿ ಅವ್ರಿಗೆ. ಇಲ್ಲಿ ನಮ್ಮ ಮಮ್ಮಿ ನೋಡ್ರಿ, ನಮ್ಮ ಮಮ್ಮಿಯವರ ಇವ್ರ ಸಂಬಂಧಿಕರು. ನನಗೆ ಮೇಕಪ್ ಮಾಡಿರೋದು ಇವರೇ ನೋಡ್ರಿ. ಅವ್ರದ್ದು ಇವಾಗ ಫೋನು ನಂಬರ್ ಇಲ್ಲ, ಅವಾಗಿತ್ತು. ಇವಾಗ ಹೊಸ ಮೊಬೈಲ್ ತೊಗೊಂಡಿದ್ದೀನಲ್ಲ, ಆವಾಗಿಂದ ಇಲ್ಲ ನಮ್ಮ ಅತ್ತಿಗೆ. ಆಮೇಲೆ ಇವರು ಮೇಕಪ್ ಮಾಡ್ತಾರೆ ನೋಡ್ರಿ, ಇವರು ಮೇಕಪ್ ಮಾಡ್ತಾರೆ. ಇವರು ಕೂಡ ನನಗೆ ಮೇಕಪ್ ಮಾಡಿರೋದು ಇವರೇ ನೋಡ್ರಿ. ನಿಜವಾಗ್ಲೂ ಮಸ್ತಾಗಿ ಮಾಡಿದ್ರು ನೋಡ್ರಿ, ಚೆನ್ನಾಗಿತ್ತು, ಸಿಂಪಲಾಗಿ ಚೆನ್ನಾಗಿತ್ತು ನೋಡ್ರಿ. ನನ್ನ ಫೇಸ್ಗೆ ಸೂಟ್ ಆಗಿತ್ತು ಇವ್ರು ಮಾಡಿರೋ ಮೇಕಪ್ಪು, ಸೂಪರಾಗಿತ್ತು ನೋಡ್ರಿ. ನಮ್ಮ ತಮ್ಮ, ಆಮೇಲೆ ನಮ್ಮ ಅಕ್ಕನ ಮಗ, ಇವರೆಲ್ಲ ನಮ್ಮ ಅಮ್ಮವರ ಕೆಲಸದಲ್ಲಿದ್ದವರು ಇವರಿಬ್ಬರು. ಆಮೇಲೆ ಇವರು ಕೂಡ ನಮ್ಮ ಅಪ್ಪ ಅಮ್ಮ ನೋಡ್ರಿ ಇವರು. ಆಮೇಲೆ ನೋಡ್ರಿ ಕುತ್ಕೊಂಡು ಫೋಟೋ ತೊಗೊತಾ ಇದೀವಿ. ನಮ್ಮ ಯಜಮಾನ್ರಿಗೆ ನಿದ್ದೆ ಬಂದೈತೆ ಏನೋ ಗೊತ್ತಿಲ್ಲ, ಕಣ್ಣು ಹೆಂಗೆ ಮಾಡಿದಾರೆ ನೋಡ್ರಿ. ನಮ್ಮ ನಾದ್ನಿಯವ್ರ ಗಂಡ ನೋಡ್ರಿ ಇವರು. ಸರಿ, ಆಮೇಲೆ ನೋಡ್ರಿ, ಆವಾಗೇನು ಈ ಥರ ಫೋಟೋ ತೊಗೋಬೇಕು, ಆ ಥರ ಫೋಟೋ ತೊಗೋಬೇಕೇನು ಅಷ್ಟೊಂದು ಇದು ಇರಲಿಲ್ಲ. ಅದೇ ಅವ್ರು ಹೆಂಗೆ ಹೇಳ್ತಾರೆ ಅಂತ ತಕ್ಕೊಂಡಿದ್ದೀವಿ ನೋಡ್ರಿ ಫೋಟೋ. ಇವರೆಲ್ಲ ನಮ್ಮ ಮಮ್ಮಿ ಕೆಲಸದಲ್ಲಿ ಇದ್ದವ್ರು ನೋಡ್ರಿ ಇವರೆಲ್ಲ. ಇವ್ರು ನೋಡ್ರಿ ನಮ್ಮ ಯಜಮಾನ್ರ ಫ್ರೆಂಡು, ಇವ್ರ ಫ್ರೆಂಡು ಕ್ಲಾಸ್ಮೇಟು, ಇವರು ಮಾಮನ ಮಗ. ಆಮೇಲೆ ಇವರು ಫ್ರೆಂಡ್ ಆಗಬೇಕು, ಇವರು ಸಂಬಂಧಿಕರು ಆಗಬೇಕು, ಫ್ರೆಂಡು ಆಗಬೇಕು. ನಮ್ಮ ತಮ್ಮ ನೋಡ್ರಿ, ನಮ್ಮ ತಮ್ಮ ನೋಡ್ರಿ. ಇಲ್ಲಿ ಸುಜಾತ ಅಕ್ಕ, ಇಲ್ಲಿ ರೂಪಾ ಅಕ್ಕ, ಇವರೆಲ್ಲ ನಮ್ಮ ಅಮ್ಮನ ಕೆಲಸದವ್ರು ನೋಡ್ರಿ ಇವರೆಲ್ಲ.
ನೋಡ್ರಿ, ಈ ಥರ ಫೋಟೋ ತೊಗೊಂಡಿದ್ದೀವಿ ನಾವೆಲ್ಲ. ನೋಡ್ರಿ, ನನ್ನ ಜಡೆ ಈ ಥರ ಮೊಗ್ಗಿನ ಜಡೆ ಹಾಕ್ಕೊಂಡಿದ್ದು ನೋಡ್ರಿ. ನಂಗೆ ತುಂಬ ಇಷ್ಟ ಇತ್ತು. ನನ್ನ ಮದುವೆಗೆ ನಾನು ಮೊಗ್ಗಿನ ಜಡೆ ಹಾಕೋಬೇಕು ಅಂತೇಳ್ಬಿಟ್ಟು. ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಹಾರ್ಟ್ ಇಟ್ಕೊಂಡಿದ್ದೀವಿ. ನಮ್ಮ ತಮ್ಮ ನೋಡ್ರಿ ಇವರು. ಇವರು ಹೂವು ಮಾರ್ತಿದ್ರು ನೋಡ್ರಿ, ಅವ್ರಿಗೂ ಕರ್ತಿದ್ವಿ ನಾವು. ಇಲ್ಲೆಲ್ಲ ಊಟ ಕೂತ್ಕೊಂಡಿದ್ದಾರೆ ನೋಡ್ರಿ. ಬಾಳೆ ಎಲೆಯಲ್ಲಿ ಊಟ ಕೊಟ್ಟಿದ್ವಿ, ಊಟ ಮಾಡ್ತಿದ್ದಾರೆ ನೋಡ್ರಿ. ನಮ್ಮ ದೊಡ್ಡಪ್ಪ ನೋಡ್ರಿ, ಇಲ್ಲಿದ್ದಾರೆ ನಮ್ಮ ದೊಡ್ಡಪ್ಪ. ನೀರು ಕುಡ್ಲಿಕತ್ತಾರ ನೋಡ್ರಿ ನಮ್ಮ ದೊಡ್ಡಪ್ಪ. ಎಲ್ಲ ಊಟ ಮಾಡ್ತಿದ್ದಾರೆ ನೋಡ್ರಿ. ನೋಡ್ರಿ, ಈಗ ಅಷ್ಟೇ ಫೋಟೋ ಅಷ್ಟೇ. ಇವರೇ ನೋಡ್ರಿ ನಮ್ಮ ದೊಡ್ಡಪ್ಪ. ನಾನು ಜಾಸ್ತಿ ಸತಿ ಹೇಳಿದ್ದೀನಿ, ಇವರೇ ನಮ್ಮ ದೊಡ್ಡಪ್ಪ, ಇವರೇ ನಮ್ಮ ದೊಡ್ಡಪ್ಪ ಅಂತ. ಇವರೇ ನಮ್ಮ ದೊಡ್ಡಪ್ಪ, ಆಮೇಲೆ ನಮ್ಮಮ್ಮ, ನಮ್ಮಪ್ಪ ಅಷ್ಟೇ ರೀ ಫೋಟೋ. ಇಷ್ಟೆಲ್ಲ ಅದಾವ ನೋಡ್ರಿ. ನನ್ನ ಮದುವೆ ಆಲ್ಬಮ್ ಫೋಟೋಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ ನನ್ನ ಮದುವೆ ಆಲ್ಬಮ್ ಫೋಟೋಸ್ ಎಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿದ್ರಲ್ಲ ಹೇಗಿದೆ ಎಲ್ಲ. ಇಷ್ಟೆಲ್ಲ ನಮ್ಮ ಸಂಬಂಧಿಕರಿದಾರೆ ನೋಡ್ರಿ. ಇನ್ನೂ ಜಾಸ್ತಿ ಬೆಂಗಳೂರಲ್ಲಿ ಇಟ್ಕೊಂಡಿದ್ವಲ್ಲ, ಯಾರೂ ಜಾಸ್ತಿ ಬರೋಕ್ಕೆ ಹೋಗಲಿಲ್ಲ. ಇಲ್ಲಿ ಇನ್ನೂ ಜಾಸ್ತಿ ಜನ ಇದ್ದಾರೆ, ಯಾರೂ ಬಂದಿರಲಿಲ್ಲ. ಸ್ವಲ್ಪ ಜನ ಅಷ್ಟೇ ಬಂದಿದ್ದರು. ಬೆಂಗಳೂರಲ್ಲಿ ಮದುವೆ ಮಾಡೋದು ಸುಮ್ಮನೆನಾ? ಭಾಳ ಅಂದ್ರೆ ಭಾಳ ಖರ್ಚಾಗ್ತದೆ ನೋಡ್ರಿ. ನನ್ನ ಮದುವೆ 2 ಲಕ್ಷ ಆಯಿತು ನೋಡ್ರಿ. 2 ಲಕ್ಷ ಖರ್ಚಾಯಿತು ನೋಡ್ರಿ. ಭಾಳ ಅಂದ್ರೆ ಭಾಳ ಖರ್ಚಾಗ್ಯದ. ಇನ್ನು ನಮ್ಮ ಯಜಮಾನ್ರಿಗೂ 2 ಲಕ್ಷ ಆಯಿತು, ನಮ್ಮ ಮಮ್ಮಿಗೂ 2 ಲಕ್ಷ ಆಯಿತು. ಇಲ್ಲಿಂದ ಇಷ್ಟು ಜನನೆಲ್ಲ ಕರ್ಕೊಂಡು ಅಲ್ಲಿಗೆ ಬರಬೇಕಾದ್ರೆ ಸುಮ್ಮನೆನಾ? ರಿಸರ್ವೇಷನ್ ಮಾಡಿಸೋದು, ಅವರಿಗೆಲ್ಲ ಊಟ ತಿಂಡಿ ಎಲ್ಲ ಕೊಡೋದು, ಅಂದ್ರೆ ಗಾಡಿಯಲ್ಲೆಲ್ಲ ಕೊಡೋದು ಅದು ತುಂಬ ಖರ್ಚಾಗುತ್ತಲ್ವ? ಅವ್ರಿಗೆ 2 ಲಕ್ಷ, ನಮ್ಮ ಮಮ್ಮಿಗೆ 2 ಲಕ್ಷ ಆಗಿತ್ತು. ಬೆಂಗಳೂರಲ್ಲಿ ಮದುವೆ ಮಾಡೋದು ಸುಮ್ಮನೆ ಅಲ್ಲ, ಇಲ್ಲಿಂದ ಹೋಗಿ ಅಲ್ಲಿಂದ ಮದುವೆ ಮಾಡೋದು ಸುಮ್ಮನೆ ಅಲ್ಲ.
ಗ್ರ್ಯಾಂಡಾಗೆ ಮಾಡಿದ್ರು. ನನ್ನ ಪ್ರಕಾರ ನನಗಿಷ್ಟ ಗ್ರ್ಯಾಂಡಾಗೆ ಮಾಡಿದ್ರು. ಮತ್ತು ನೋಡ್ರಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, take care. Subscribe ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಬಾಯ್.